ಆಸನ ಇಲ್ಲ, ಕೂರ್ಲಿಕ್ಕೆ ಆಸನ ವ್ಯವಸ್ಥೆ ಇಲ್ಲ.
ಹಾಸನ ಹಾಸನ.
ಎಲ್ಲ ಪುಟ್ಟ ಪುಟ್ಟ ಮಕ್ಕಳು ಪಾಪ ಇವರು.
ಇವರು ಹೆಂಗೆ ಖಾಸಗಿ ಶಾಲೆ ಓದ್ಬಿಡ್ತಾರೆ? ಇತ್ತು ಶಾಲೆ ವ್ಯವಸ್ಥೆ ಹಿಂಗಾದರೆ ಮಕ್ಕಳಿಗೆ ಮುಂದೆ ಒಂದು ವ್ಯವಸ್ಥೆ ಇಲ್ಲ.
ಒಂದನೇ ಕ್ಲಾಸ್ ಇದು ಎರಡನೇ.
ಒಂದನೇ ಕ್ಲಾಸ್
ಒಂದನೇ ಕ್ಲಾಸ್ ಈ ಸಾರಿ ಮಕ್ಕಳು ಇಪ್ಪತ್ತೆರಡು.
ಈ ಸರಿ ಎಲ್ಲ ಇಂಗ್ಲೀಷ್ ಮೀಡಿಯಮ್.
ಎಲ್ಲ ಎಲ್ಲ ಇಂಗ್ಲೀಷ್ ಮೀಡಿಯಂ ಎಲ್ಲ.
ಇಪ್ಪತ್ತೆರಡು ಮಕ್ಕಳು ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಓದ್ತಾರೆ.
ಹೌದು ಸರ್, ಬೈಲಿಂಗ್.
ಅಲ್ಲ, ಅದು ಆಮೇಲೆ ಅದು ಕನ್ನಡ ಓದೋದು ಮೊದಲಲ್ಲ.
ಮೇಲೆ
ನಮ್ಮಲ್ಲಿ
ಇವಾಗ ಕನ್ನಡ ಓದೋದು ಕೂತ್ರೆ
ಕೆಳಗಡೆ ಬಿದ್ದರೆ ಮಕ್ಕಳ ಮೇಲೆ ಬಿದ್ದರೆ ಏನಾಗುತ್ತೆ?
ನಮ್ಮಲ್ಲಿ ಅರಮನೆಗಳೆಲ್ಲ ನಿಂದಿರಲ್ಲ.
ಇವಾಗ ಪಾಠ ಮಾಡ್ಬೇಕಾದ್ರೆ ಮಕ್ಕಳು ಎಲ್ಲ ಎಲ್ಲರೂ ನೆಲದ ಕೂತಾರೆ.
ಅದು ನೆಲದಲ್ಲೇ ಕೂತ್ಕೊಂಡು ಫರ್ನಿಚರ್ಸ್ ಇಲ್ಲ ಮಕ್ಕಳಿಗೆ, ಪೀಠೋಪಕರಣಗಳಿಲ್ಲ ಮೈನ್.
ಮಕ್ಕಳು ಇಂಗ್ಲೀಷ್ ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳಿದರು, ಮಕ್ಕಳು ಇಂಗ್ಲೀಷ್ ಹೇಳ್ತಾರೆ ಅಂತ. ಇಂಗ್ಲೀಷ್ ಮಾಧ್ಯಮ ಸರ್ಕಾರದ ಇಂಗ್ಲೀಷ್ ಸ್ಕೂಲ್ ಹೋಗ್ತೀವಿ ಅಂತ ಅದನ್ನೂ ಖುಷಿ ಆಗುತ್ತೆ. ಅಲ್ಲಿ ಸಿದ್ದರಾಮಯ್ಯ ಹೋಗ್ಬೇಕು ಸುದ್ದಿ.
ಬನ್ನಿ ಬನ್ನಿ ಬನ್ನಿ.
ಓ, ಈ ಥರ ಇದೆ. ಈ ರೀತಿ ಆದರೆ ಮತ್ತೆ ಹೆಂಗೆ ಮಕ್ಕಳು ತಲೆ ಮೇಲೆ ಬಿದ್ದರೆ ಏನಾಗುತ್ತೆ? ಕೊನೆ ಅನಾಹುತ ಆದರೆ ಯಾರು ಜವಾಬ್ದಾರಿ? ಸರ್ಕಾರಿ ಶಾಲೆ ಕಳಿಸಿದ್ರೆ ಈ ಥರ ಆಯಿತು ಅಂದರೆ ನಾಳೆ ಬೆಳಗ್ಗೆ ಪೇಪರ್ ಬರುತ್ತೆ.
ಹೌದು ಸರ್, ಜವಾಬ್ದಾರಿ ಶಿಕ್ಷಕ.
ಪೇಪರ್ಲಿ ಏನಂತ ಅಲ್ಲಿ ಅಂಗನವಾಡಿ ಸ್ಕೂಲಲ್ಲಿ ಬಿಲ್ಡಿಂಗ್ ಈ ಶಿಕ್ಷಕರೇ ಜವಾಬ್ದಾರಿ ಆಗ್ತಾರೆ.
ಹೌದು, ಎಲ್ಲದಕ್ಕೂ
ಅದನ್ನು ಹೆಡ್ ಹೆಚ್ ಎಮ್ ಎ ಮಾಡೋದು ಅಂತಾರೆ. ಆಮೇಲೆ ಹೆಡ್ ಮಾಸ್ಟರ್ ಏನು ಮಾಡೋದು ಕೇಳ್ತಾರೆ. ಎಚ್ ಎಮ್ ಏನು ಮಾಡ್ತಾರೆ?
ಎಲ್ಲದಕ್ಕೂ.
ಇವತ್ತಿನ ವ್ಯವಸ್ಥೆಯಲ್ಲಿ ಮಕ್ಕಳು ನೆಲದ ಮಕ್ಕಳು ವ್ಯವಸ್ಥೆ ಯಾರ ಮನೇಲಿ ಕೂಡ ಇರೋಲ್ಲ. ಅಂಥ ವ್ಯವಸ್ಥೆಯಲ್ಲಿ ಇದು ಶಾಲೆ ಮಕ್ಕಳನ್ನ ನೆಲದ ಮಕ್ಕಳು ಅದು ಆಂಗ್ಲ ಮಾಧ್ಯಮ ಓದೋದು ಓದ್ಬಿಟ್ರೆ ಅದು ದೊಡ್ಡ ಸ್ಥಾನ ಆಗಲ್ಲ. ಅದಕ್ಕೆ ಬೇಕಾದ ವ್ಯವಸ್ಥೆ ಇರಬೇಕು, ಪೀಠೋಪಕರಣ, ಆಮೇಲೆ ಆ ಮಕ್ಕಳಿಗೆ ಬೇಕಾದ ಆಸನ, ಬೇಕಾದ ಶೌಚಾಲಯ ಸ್ವಚ್ಛತೆ ಎಲ್ಲವೂ ಇರಬೇಕು. ಎಲ್ಲ ಇದ್ರೆ ತಾನೇ ಸ್ಕೂಲ್ ಒಂದು ಸ್ಕೂಲು ಅಂತ ಹೇಳೋದು. ಅಂಥ ಸ್ಕೂಲನ್ನ ಇದು ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಎರಡು ಭಾಷೆ ಕಲಿಸ್ತೀವಿ, ಇಂಗ್ಲೀಷ್ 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 ಶುರು ಮಾಡಿದ್ದೀವಿ ಅಂಥೇಳಿ ಈ ವರ್ಷದಲ್ಲೇ ಬಂದ ಮಕ್ಕಳು ಇಂಗ್ಲೀಷ್ ಕಲಿಯಕ್ಕೆ ಬರ್ತಾರೆ. ಬಂದರೂ ಏನು ಪ್ರಯೋಜನ? ಈ ಥರ ಆಗ್ಬಿಟ್ರೆ ಶಿಕ್ಷಕರು ಏನು ಮಾಡಬೇಕು? ಸರ್ಕಾರ ಈ ಥರ ಇಂದು ಕೂಡ ಸರಿಪಡಿಸ್ಬೇಕು ಮತ್ತು ಇಂದು ಪರಿ ಸರಿಪಡಿಸಿ ಆಮೇಲೆ ಇಂಗ್ಲೀಷ್ ಬೇಲ ಇಂಗ್ಲೀಷ್ ಶಾಲೆಗಳು ಮಾಡಬೇಕು. ಆ ದಿಕ್ಕಲ್ಲಿ ಮಾಡಿದೆ. ಸುಮ್ಮನೆ ನಾವೇನೋ ಕನ್ನಡ ಇಂಗ್ಲೀಷ್ ಎರಡು ಕಲಿಸ್ತೀವಿ, ಇಂಗ್ಲೀಷ್ ಸ್ಕೂಲ್ ಕನ್ವರ್ಟ್ ಮಾಡಿದ್ದೀವಿ ಅಂತೇಳಿ ಹೇಳೋದು ಶುದ್ಧ ತಪ್ಪು. ಅದು ಸರಿಯಾದ ರೀತಿ ಅಲ್ಲ. ಸರ್ಕಾರ ಮೊದಲು ಇವೆಲ್ಲ ಸರಿ ಮಾಡಿ ಆಮೇಲೆ ಸ್ಕೂಲನ್ನ ಒಂದು ವ್ಯವಸ್ಥೆ ಮಾಡಿ ಮಾಡಬೇಕು, ವ್ಯವಸ್ಥಿತವಾಗಿ ಮಾಡಬೇಕು. ಅದಕ್ಕೆ ಬೇಕಾದ ಪೀಠೋಪಕರಣಕ್ಕೆ ವ್ಯವಸ್ಥೆ ಮಾಡಬೇಕು ಮೊದಲು. ಮತ್ತು ಬೇಕಾದ ಅದಕ್ಕೆ ಏನು ಬೇಕೋ ಮಕ್ಕಳಿಗೆ ಬೇಕಾದ ಸೌಲಭ್ಯಗಳೆಲ್ಲ ಮಾಡಿಕೊಡ್ಬೇಕು. ಶೌಚಾಲಯ ಇಲ್ಲ, ಈ ಕಡೆ ನೋಡಿದ್ರೆ ಮಕ್ಕಳಿಗೆ ಸರಿಯಾದ ಕೂರ್ಲಿಕ್ಕೆ ವ್ಯವಸ್ಥೆ ಇಲ್ಲ.
ಸರ್. ಶೌಚಾಲಯ ಶೌಚಾಲಯ
ಆಮೇಲೆ ಆಮೇಲೆ ಟ್ರೈನ್ಡ್ ಟೀಚರ್ ಬೇಕು. ವಿಶೇಷವಾಗಿ ಇದಕ್ಕಾಗಿ ಟೀಚರ್ ಬೇರೆ ಬೇಕು. ಇವರು ಇರೋ ಟೀಚರ್ನೇ ನೀವು ಇದನ್ನೇ ಅಡ್ಜಸ್ಟ್ಮೆಂಟ್ ಮಾಡಿ ಅನ್ನೋದು ಕೂಡ ಸರಿಯಲ್ಲ. ಪಾಠ ಮಾಡೋ ಮಾಸ್ಟರ್ ಕೂಡ ಅದಕ್ಕೆ ಪ್ರಬುದ್ಧತೆ ಇರೋಂಥವ್ರು ಇಲ್ಲಿ ಬಂದು ಬರಬೇಕು. ಇರೋ ಸ್ಕೂಲಲ್ಲಿ ನೀವೇನೋ ಮನೇಲಿ ಯಾವುದೋ ಒಂದು ಊಟ ಹಾಕಿಬಿಡಿ ಅಂತ ಹೇಳಿ ಮಾಡೋದಲ್ಲ, ಇದು ಒಂದು ವ್ಯವಸ್ಥಿತವಾಗಿ ಒಳ್ಳೆ ಥರ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಎಲ್ಲ ನೆಲದಲ್ಲೇ ಕೂತ್ಕೊಂಡಿದ್ದಾವೆ ಮಕ್ಕಳು. So fine, sit down.
Fine fine.
ಹೌದು, ಚೆನ್ನಾಗಿದೆ. ಮಕ್ಕಳಿಗಾಗಿ ಟೀಚರ್ಗಳು ಅಲ್ಲೇ ಕೆಳಗಡೆ ಕೂತ್ಕೊಂಡು ಪಾಠ ಮಾಡ್ತಾರೆ.
ನಮ್ಮಲ್ಲಾಗಿದೆ.
ನೋಡಿ ಹೇಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಅದಕ್ಕೆ ಇರುವ ಸಂಪನ್ಮೂಲ ಬಳಸಿ ಅಂದ್ರೆ ಇದೆ, ನೆಲದ ಮೇಲೆ ಕೂಡ ಇರುವ ಸಂಪನ್ಮೂಲ
ಅಲ್ಲಲ್ಲ, ಹೌದು, ಟೇಬಲ್
ಸರ್, ಇಲ್ಲಿ
ಚಳಿಗಾಲದಲ್ಲಿ
ಇದೆ.
ಮಾಡಿದ್ರೆ ಚೆನ್ನಾಗಿದೆ. ನಾವು ಅಮ್ಮ ಟೀಚರ್
ಇಲ್ಲ ಇಲ್ಲ ಅಲ್ಲ, ಅಮ್ಮ ಆಗಲಿ ಅಪ್ಪ ಆಗಲಿ ಏನಾಗಲಿ, ನಾವು ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳನ್ನ ನೆಲದ ಕೂರಿಸ್ತೀವ?
ಸರ್, ನಾನು ಕುಡಿಸ್ತೀನಿ ಬೇರೆಯವರೆಲ್ಲ ನನ್ನ ಹತ್ರ.
ಇಲ್ಲ. ಅಲ್ಲ, ನೀವು ಕೂರ್ಸಿರ್ಬೋದು, ಅದು ಒಬ್ರು ಕೂರ್ಸಿರ್ಬೋದು, ಎಲ್ಲರೂ ಆ ಥರ ಓದ್ ಕಡೆ ಮಾಡ್ತಾರೆ.
ಇರಲ್ಲ, ಕೂರ್ಸಲ್ಲ ಕೆಳಗಡೆ.
ಆಗಲ್ಲ ಅಂತ.
ನಿಜ,
ಎಲ್ಲ ವ್ಯವಸ್ಥೆ ಬೇರೆ ವ್ಯವಸ್ಥೆ ಮಾಡ್ತೀವಿ, ಅನುಕೂಲವಾಗಿ ಮಾಡ್ಕೊಡ್ತೀವಿ ಎಲ್ರಿಗೂ.
ಹಾ ನಿಜ.
ಅವರಿಗೆ ಡೆಸ್ಕ್ ಅಂತೆ, ಬರೆಯೋಕೆ ಇದಂತೆ ಎಲ್ಲ ಮಾಡ್ಕೊಡ್ತೀವಿ. ಇಂಗ್ಲೀಷ್ ಅಂದರೆ ಇನ್ನು ವಿಶೇಷವಾಗಿ ಗೌರವ ಕೊಡ್ತೀವಿ.
ನಮ್ಮ ಟೀಚರು
ಹೌದು
ಇಂಗ್ಲೀಷ್ ಕಲಿಸೋದು ಗೌರವ ಅಲ್ಲ.
ಈ ಥರ ಬರೆದು ಕನ್ನಡದ ಚಾರ್ಟ್ಗಳು ಹಾಕಿ ನೆಂದು ಹೋಗ್ಬಿಟ್ಟಿದ್ದಾರೆ.
ಸರ್, ನಾನೆಲ್ಲ
ಅಲ್ಲ, ಇಂಗ್ಲೀಷ್
ಕಷ್ಟಪಟ್ಟು ಬರೆದು.
ಮಾಡಿ ಸೊ ನಾನು ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೆ.
ನೋಡಿ
ಅದಕ್ಕೆ ನಾನೇನು ಮಾಡಿದೆ, ಎಲ್ಲ ಕವರಲ್ಲಿ ಹಾಕಿ ಮಕ್ಕಳ ಕೈ ಕೊಟ್ಟು ಮತ್ತೆ ಎತ್ತು ಕವರಲ್ಲಿ ಇಡ್ತೀನಿ.
ನೋಡಿ ನೋಡಿ, ಈ
ಹ್ಮ್
ಇದು ಕನ್ನಡ ಶಾಲೆ ಪರಿಸ್ಥಿತಿ.
ಥರ ಆಗ್ಬಿಟ್ರೆ ಏನು ಯಾವ ಚಾರ್ಟ್ ಹಾಕ್ಲಿಕ್ಕಾಗಲ್ಲ ಸ್ಕೂಲಲ್ಲಿ. ಈ ಥರ ಸೋರೋ ಸ್ಕೂಲ್ ಆದರೆ ನೋಡಿ, ಬೆಂಚ್ ನೋಡಿ ಗತಿ, ಒಂದೇ ಒಂದು ಡೆಸ್ಕ್ ಇದೆ, ಅದು ಇರೋ ಒಂದು ಡೆಸ್ಕ್ ಹಿಂಗಿದೆ.
ಒಂದು ಕಾರ್ನರ್ ಕುತ್ಕೋಬೇಕಾಗಿ ಬರುತ್ತೆ ಸರ್, ಇಲ್ಲೆಲ್ಲ ಸೋರುತ್ತೆ, ಇಲ್ಲೆಲ್ಲ ಸೋರ್ಕೊಂಡ್ ಬರುತ್ತೆ.
ಚಳಿಗಾಲ ಆಗ್ಬಿಟ್ರೆ ನೆಲದ ಕೂರಕ್ಕಾಗಲ್ಲ.
ತಣು ಸರ್, ಮಕ್ಕಳ ಕಾಯಿಲೆ ತಣು ಬರ್ತದೆ.
ಚಳಿಗಾಲದಲ್ಲಿ ನೆಲದ ಕೂರಕ್ಕಾಗಲ್ಲ, ಮಳೆಗಾಲ ಚಳಿಗಾಲದಲ್ಲಿ ಕೂರಕ್ಕಾಗಲ್ಲ.
ಚಳಿಗಾಲ ಮಳೆಗಾಲದಲ್ಲೇ ಹೆಂಗೆ ಇಲ್ಲಿ ಕೂರಕ್ಕಾಗುತ್ತೆ ಇಲ್ಲಿ?
ಟೈಲ್ಸ್ ಮೇಲೆ ಕೂತ್ ತಣುವು.
ಮೇನ್ ಪಾಠ ಮಾಡೋದು.
ಆಗಲ್ಲ ಸರ್, ಇರೋದು ತುಂಬಾ ತಣು ಬೇರೆ, ಆಗಲ್ಲ.
ತಣುವು ಬೇರೆ, ಮಕ್ಕಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಪರಿಣಾಮ ಬೀಳುತ್ತೆ.
ಹೌದು ಸರ್.
ಬುಕ್ಸ್ ಎಲ್ಲ ಕನ್ನಡ ಇದ್ರದ್ದೇ ಇದೆ ಗ್ರಂಥಾಲಯ.
ಆಮೇಲೆ ನೀವೆಲ್ಲ ಇಂಗ್ಲೀಷ್ ಬರ್ದು ಕನ್ನಡ ಬರ್ದು ನಮ್ಗೆ ಇಂಗ್ಲೀಷ್ ಸ್ಕೂಲ್ ಅಂತಾರೆ. ನೀವು ನಿಮ್ಮ ಕೊನೆಗೆ ಇಂಗ್ಲೀಷ್ ಸ್ಕೂಲ್ ಆಗ್ಬಿಡುತ್ತೆ.
ಅದಕ್ಕೆ ನೋಡಿ ಇಲ್ಲಿ ಬರ್ದಿದ್ದೀವಲ್ಲ.
ಅಲ್ಲ, ನೀವು ಕನ್ನಡ ಮೊದಲು ಬರ್ದು ಇಂಗ್ಲೀಷ್ ಬರೀಬೇಕು, ಹಂಗಿಲ್ಲ.
ಹಾ ಸರ್, ಅದೇ ಇಲ್ಲ ನೋಡಿ ಸರ್,
ನೀವು ಕ ಇಂಗ್ಲೀಷಿಗೆ ಪ್ರಾಮುಖ್ಯತೆ ಕೊಡ್ತೀರಿ.
ಅಲ್ಲ, ಎರಡೂ ಇದೆ, ಮ್ಯಾಥ್ಸು ಗಣಿತ.
ಅಲ್ಲ ಅಲ್ಲ, ನೀವು ಪ್ರಾಮುಖ್ಯತೆ ಕೊಡ್ತಿರೋದು ಇಂಗ್ಲೀಷ್ಗೆ, ನೀವು ಬೆಲೆ ಕೊಡ್ತಿರೋದು ಇಂಗ್ಲೀಷಿಗೆ, ಕನ್ನಡಕ್ಕೆ ಬೆಲೆ ಕೊಡ್ತಾ ಇಲ್ಲ.
ಎರಡೂ ಬರಿತೀವಿ. ಇಲ್ಲ ಸರ್, ಕನ್ನಡ
ಕನ್ನಡನ ಕಡೆಗಾಣಿಸ್ತಾ ಇದ್ದೀರಿ ಅಂತ ನಾವು ನಮ್ಮ ಲೆಕ್ಕದಲ್ಲಿ. ನಾನು ಇವತ್ತು ಅಷ್ಟೇ,
ಇಲ್ಲ, ನಿಜ ತಾನೆ.
ಸಾಧ್ಯನೇ ಇಲ್ಲ ಸರ್.
ಅವ್ರಿಗೆ ಇಂಗ್ಲೀಷ್ ಕಲಿಸ್ಬೇಕು, ಅವ್ರು ಗೊತ್ತಾಗಲ್ಲ ಮಾಡೋದಕ್ಕೆ ಅದು ಕನ್ನಡ ಹೇಳ್ಕೊಟ್ಬಿಟ್ಟು ಬರೀತಾ ಇದ್ದಾರೆ ಅಷ್ಟೇ.
ಅದು ಹಾಗೇನೆ ಅದು. ಇಲ್ಲ, ನೀವು ಎಲ್ಲೂ ಎಲ್ಲೂ ಬರ್ದಿಲ್ಲ.
ಬರೆಯ.
ಎಲ್ಲೂ ಹಿರಿಯ ಪ್ರಾಥಮಿಕ ಶಾಲೆ ಆಂಗ್ಲ ಮತ್ತು ಕನ್ನಡ ಶಾಲೆಯಾಗಿ ದ್ವಿಭಾಷಾ ಶಾಲೆ ಆಗಿದೆ. ಆದರೆ ಈ ಶಾಲೆಗೆ ಮೊದಲು ಮೂಲಭೂತ ಸೌಲಭ್ಯಗಳನ್ನು ಕೊಡದೆ, ಮೊದಲು ಕಟ್ಟಡ ಸೋರ್ತಾ ಇದೆ. ಆಮೇಲೆ ಕೂರಲಿಕ್ಕೆ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಎಲ್ಲ ನೆಲದ ಮೇಲೆ ಕೂತು ಪಾಠ ಮಾಡ್ತಾರೆ, ಪಾಠ ಕಲಿತಾರೆ, ಆ ಪೀಠೋಪಕರಣ ಇಲ್ಲ. ಆಮೇಲೆ ಜೊತೆಗೆ ಮೈದಾನ ಇಲ್ಲ, ಶೌಚಾಲಯ ಇಲ್ಲ. ಇದ್ದ ಶಾಲೆಯಲ್ಲಿ ದ್ವಿಭಾಷಾ ನೀತಿನ ಅಳವಡಿಸ್ಬಿಟ್ಟು ನೂರ ಅರವತ್ತೈದು ಜನ ಮಕ್ಕಳು ಓದ್ತಾರೆ. ನೂರ ಅರವತ್ತೈದು ಮಕ್ಕಳಿಗೆ ತಕ್ಕಂತೆ ವ್ಯವಸ್ಥೆ ಇಲ್ಲ. ಆ ವ್ಯವಸ್ಥೆನ ಸರಿ ಮಾಡ್ಕೊಂಡು ಆ ಶಾಲೆ ಮಾಡಿ ಚೆನ್ನಾಗಿರ್ತಾಯಿತ್ತು. ಒಂದು ಇನ್ನೊಂದು ದ್ವಿಭಾಷಾ ಹೆಸರಿನಲ್ಲಿ ಮೊದಲು ಇಂಗ್ಲೀಷ್ ಕಲಿಸೋದು ರಭಸದಲ್ಲಿ ಕನ್ನಡನ ಕಡೆಗಾಣಿಸ್ತಾ ಇದ್ದಾರೆ. ಕನ್ನಡಕ್ಕೆ ಅಗ್ರಸ್ಥಾನ ಕೊಡಬೇಕು. ಕನ್ನಡ ಶಾಲೆನ ಹೋಗಿ ಇಂಗ್ಲೀಷ್ ಕಲಿಸೋ ರಭಸದಲ್ಲಿ ಕನ್ನಡನ ಕಡೆಗಾಣಿಸೋದು ತುಂಬ ಖಂಡನೀಯ. ಅದು ಅದು ಸರಿಯಾದ ರೀತಿ ಅಲ್ಲ. ಆ ದಿಕ್ಕಲ್ಲಿ ಮತ್ತು ಸರ್ಕಾರ ಮಾಡೋ ವ್ಯವಸ್ಥೆಯಲ್ಲಿ ಮೊದಲು ಶಾಲೆಯ ಮೂಲಭೂತ ಸೌಲಭ್ಯಗಳನ್ನು ಸರಿಪಡಿಸಿ ಆಮೇಲೆ ಶಾಲೆ ಮಾಡಬೇಕು. ಇವಾಗ ನಾಲ್ಕು ಸಾವಿರ ಶಾಲೆ ಮಾಡ್ತೀವಿ ಅನ್ನೋದು ಆದೇಶ ಕೊಟ್ಬಿಟ್ಟು ನಾಲ್ಕು ಸಾವಿರದ ನೂರ ಮೂವತ್ತ್ನಾಲ್ಕು ಶಾಲೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮಾಡ್ತಾಯಿದೆ. ಮಾಡೋ ಶಾಲೆ ಇದು ಒಂದು ಶಾಲೆನೇ, ಇದು ಹೆಚ್ಚು ಮಕ್ಕಳಿದ್ದಾರೆ, ಮಕ್ಕಳಿಗೆ ತಕ್ಕಂತೆ ವ್ಯವಸ್ಥೆ ಮಾಡಿದೆ ಶಾಲೆ ಮಾಡಿದ ಎಷ್ಟು ಸರಿ ಅನ್ನೋದೇ ನಮ್ಮ ಒಂದು ಪ್ರಶ್ನೆ. ಅದರಲ್ಲಿ ಕಟ್ಟಡ ಎಲ್ಲ ಸೋರ್ತಾ ಇದೆ, ಆಮೇಲೆ ಶೌಚಾಲಯ ಇಲ್ಲ, ಹೆಣ್ಮಕ್ಳಿಗೆ ಶೌಚಾಲಯ ಇದೆ, ಗಂಡು ಮಕ್ಕಳಿಗೆ ಶೌಚಾಲಯ ಇಲ್ಲ, ಈ ರೀತಿ ಇರೋದು. ಆಮೇಲೆ ಜೊತೆಗೆ ಏನಂದರೆ ಮಕ್ಕಳಿಗೆ ಬೇಕಾದ್ದು ಇನ್ನೂ ಇನ್ನೊಂದು ಕಪ್ಪು ಹೊಲಿಗೆ ಯೋಜನೆಯಲ್ಲಿ ಮೊದಲೇ ಇದ್ದ ಶಾಲೆ, ಆ ಶಾಲೆಯ ಕಟ್ಟಡನ ಅವರು ಬೇರೆ ರೀತಿ ಖಾತೆ ಈ ಖಾತೆ ಮಾಡಿ ಅದನ್ನು ಕನಕ ಭವನ ಮಾಡಿದರು. ಸರ್ಕಾರಿ ಶಾಲೆ ಅಲ್ಲಿ ಶಾಲೆ ನಡೀತು ಬದಲು ಜನ ಹೆಚ್ಚಿಗೆ ಆದಮೇಲೆ ಶಾಲೆ ಇಲ್ಲಿಗೆ ವರ್ಗಾವಣೆ ಮಾಡ್ಕೊಂಡು ಆ ಶಾಲೆನ ಕಟ್ಟಡ ಇವರು ವರ್ಷದಲ್ಲೇ ಇದೆ. ಇವಾಗ ಈ ಖಾತೆ ಮಾಡೋ ವಿಚಾರಕ್ಕೆ ಹೋದಾಗ ಅದು ಕನಕ ಭವನ ಅಂತ ಆಗಿದೆ ಅಂತೇಳಿ ಪಂಚಾಯತ್ಲಿ ಹೇಳ್ತಾರೆ. ಅದು ಯಾವ ರೀತಿ ಆಯಿತು? ಸರ್ಕಾರಿ ಶಾಲೆ ಶಾಲೆಯಿಂದ ಯಾವ ರೀತಿ ಅವರು ಖಾತೆ ಮಾಡಿಕೊಡ್ತಾರೆ ಪಂಚಾಯತಿಲಿ? ಪಂಚಾಯತಿ ಕಪ್ಪು ಹೊಲಿಗೆ ಯೋಜನೆ ಅಡಿಯಲ್ಲಿ ಆ ಶಾಲೆ ಪ್ರಾರಂಭ ಆಗಿದ್ದು, ಪ್ರಾರಂಭ ಆಗಿದ್ದ ಶಾಲೆನೇ ಸರ್ಕಾರದ ಒಂದು ಇಲಾಖೆ ಖಾತೆ ಮಾಡಿಕೊಡೋದು ಎಷ್ಟು ಸರಿ ಅನ್ನೋದೇ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇದು ಮೊದಲು ಸರ್ಕಾರ ಈ ಕಡೆ ಕಣ್ತೆರೆದು ಜಿಲ್ಲಾಧಿಕಾರಿಗಳಾಗಲಿ ಮತ್ತು ಎಲ್ಲರೂ ಬಂದು ಈ ಶಾಲೆನ ಪ್ರತ್ಯಕ್ಷ ಪರಿಶೀಲನೆ ಮಾಡಿ ಶಾಲೆ ಕುಂದುಕೊರತೆಗಳನ್ನು ಸರಿಪಡಿಸ್ಕೊಂಡಿದ್ದೇ ನಮ್ಮ ಉದ್ದೇಶದಿಂದ ನಾವು ಬಂದಿದ್ದೇವೆ. ಸರ್ಕಾರಿ ಶಾಲೆ ಉಳಿಸೋದೇ ನಮ್ಮ ಗುರಿ, ಆ ದಿಕ್ಕಲ್ಲಿ ನಮ್ಮದು ಪ್ರಯತ್ನ ಇದೆ. ಈಗಾಗಲೇ ಈ ಶಾಲೆ ನಡೆದ ಕಟ್ಟಡನ, ಶಾಲೆಯ ಕಟ್ಟಡನ ಅದು ಈ ಶಾಲೆಯವರಿಗೆ ಏನು ಗಮನಕ್ಕೂ ಬಾರದೆ ಅದನ್ನು ಕನಕ ಭವನ ಅಂತ ಮಾಡಿದ್ದು ಎಷ್ಟು ಸರಿ? ಅದನ್ನು ಶಾಲೆಗೆ ಉಳಿಸ್ಬೇಕು, ಕನಕ ಭವನಕ್ಕೆ ಬೇರೆ ಜಾಗ ಮಾಡಿ ಕಟ್ಕೊಡ್ಲಿ. ನಾವು ಕನಕರ ಭವನ ಬಗ್ಗೆ ನಮ್ಮದು ವಿರೋಧ ಇಲ್ಲ. ಆದರೆ ಸರ್ಕಾರ ಏನೇ ಮಾಡುವಾಗ ಒಂದು ಯಾವ ಕಟ್ಟಡ ಇತ್ತೋ ಆ ಕಟ್ಟಡನ ಅವರವರ ಸುಪರ್ದಿಯಲ್ಲಿ ಬಿಡಬೇಕು ಅನ್ನೋದೇ ನಮ್ಮದು ಅಭಿಲಾಷೆ. ಈ ದಿಕ್ಕಲ್ಲಿ ಜಿಲ್ಲಾಧಿಕಾರಿಗಳ ಕಡೆ ಕಣ್ತೆರೆದು ಇದನ್ನು ಗಮನಿಸಬೇಕು ಅಂತೇಳಿ ಶಾಸಕರು ಕೂಡ ಇದನ್ನು ನೋಡಬೇಕು.
ಶಾಸಕರು
ಈ ಊರಲ್ಲಿ ಶಾಲೆ ಮುಖ್ಯ ಅನ್ನೋದನ್ನು ಎಲ್ಲರೂ ತಿಳ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಈ ಬುಡಮಾಕನಹಳ್ಳಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಮಾರು ನೂರ ಅರವತ್ತೈದು ಜನ ಹುಡುಗರು ಇಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಮಳೆ ಬಂದರೆ ಎಲ್ಲ ಕಡೆ ಕೆರೆ ಥರ ಆಗ್ತಾ ಇದೆ. ಇಲ್ಲಿ ಓಡಾಡೋಕ್ಕೂ ಆಗ್ತಾ ಇಲ್ಲ. ಯಾವ ರೀತಿ ಓಡಾಡ್ತಾ ಇದ್ರೆ ಪರಿಣಾಮ ಮಕ್ಕಳ ಮೇಲೆ, ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳುತ್ತೆ. ದಯವಿಟ್ಟು ಇದನ್ನು ಯಾ ಈ ಗೌರ್ಮೆಂಟ್ ಆಗಲಿ ಇಲ್ಲ ಶಾಸಕರಿಂದ ಆಗಲಿ ಇದನ್ನು ಸರಿಪಡಿಸಿ ಮಕ್ಕಳಿಗೆ ಅನುಕೂಲ ಆಗುವಂತೆ ಮಾಡಬೇಕು. ಈಗ ನಾವು ನಿಂತಿದ್ದೀವಿ, ಇದೆಲ್ಲ ಇನ್ನೂ ತ್ಯಾವ ಇದೆ, ಮಳೆನೇ ಇಲ್ಲ, ಆದರೂ ಸಿಕ್ಕಾಪಟ್ಟೆ ತ್ಯಾವ ಇದೆ, ನೀರು ನಿಂತಿದೆ. ಜ ಹುಡುಗರು ಹೆಂಗೆ ಇಲ್ಲಿ ಕೂರ್ಬೇಕು? ಕೂತ್ಕೊಳ್ಳೋಕ್ಕೂ ಅವ್ರ ಜಾಗ ಇಲ್ಲ, ಕೂತ್ಕೊಳ್ಳೋದಕ್ಕೂ ಅವ್ರಿಗೆ ಆಸನಗಳಿಲ್ಲ, ನೆಲದಲ್ಲಿ ಕೂತಿರ್ತಾರೆ. ಅದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಂತ ಅವರು ಏನಾಗ್ತಾರೆ, ಅವ್ರಿಗೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ಅಧಿಕಾರಿಗಳು ಬಂದು ಇಲ್ಲಿ ನೋಡಿ, ಶಾಸಕರು ನೋಡಿ ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸಿ ಹೀಗೆ ಬಿಟ್ಕೊಂಡು ಎಷ್ಟು ದಿವಸ ಅಂತ ಇಲ್ಲಿ ಬಿಟ್ಕೊಂಡಿರ್ತಾರೆ ಹೀಗೆ, ಇದು ಸರಿ ಇಲ್ಲ ಅಂತ. ಸ್ಕೂಲ್ ಅಂದಮೇಲೆ ಒಂದು ವ್ಯವಸ್ಥೆ ಇದೆ. ಅವರೇ ಮುಂದಿನ ಪ್ರಜೆಗಳು ಬೇರೆ ಅವರು. ಅವ್ರು ಇವಾಗಲಿಂದಲೇ ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಅವರಿಗೆ ಆಸನಗಳಿಲ್ಲ, ಇನ್ನೊಂದಿಲ್ಲ, ಒಂದೊಂದು ಮತ್ತೊಂದಿಲ್ಲ ಅಂತಂತಂದರೆ ಭಾಳ ಕಷ್ಟ ಆಗುತ್ತೆ. ದಯವಿಟ್ಟು ಶಾಸಕರಾಗಲಿ ಜಿಲ್ಲಾಧಿಕಾರಿ ಆಗಲಿ ಬಂದು ಇದನ್ನು ಸರಿಪಡಿಸಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡಲಿ ಅಂತ ಕೇಳ್ಕೊತೀನಿ.
ಮಕ್ಕಳಿಗೆ ಆಟದ ಮೈದಾನ.
ಮೈದಾನ ಬೇರೆ ಇಲ್ಲ ಇಲ್ಲಿ. ಮಕ್ಕಳಿಗೆ ಆಟ ಆಡಬೇಕಾದ್ರೆ, ಆಟದ ಮೈ ಅಭಿವೃದ್ಧಿ ಆಗಬೇಕಾದ್ರೆ ಆಟದ ಮೈದಾನ ಕೂಡ ಬೇಕಾಗುತ್ತೆ. ಇಲ್ಲಿ ಆಟದ ಮೈದಾನನೇ ಇಲ್ಲ. ಯಾವಾಗ ನೋಡು ತ್ಯಾವ ಇರುತ್ತೆ, ಬಹಳ ಅವಸ್ಥೆ ಇದೆ. ಅದನ್ನು ಸರಿಪಡಿಸ್ಬೇಕಂತ ನನ್ನ ಕೋರಿಕೆ.